Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶುಕ್ರವಾರ ಅರ್ಲಿ ಮಾರ್ನಿಂಗ್ ಪೂಜೆಗೆ ನಾನು ಗುರುವಾರ ಬೆಳಗ್ಗೆಯಿಂದ ಸಂಜೆ ತನಕ ನನ್ನ ಪೂರ್ವ ಸಿದ್ಧತೆಗಳು ಹೇಗಿರುತ್ತೆ ಅನ್ನೋದು ಇವತ್ತಿನ ಬ್ಲಾಗಲ್ಲಿರುತ್ತೆ. ಗುರುವಾರ ಟಿಫನ್ಗೆ ನಾನು ಇಲ್ಲಿ ಸಿರಿಧಾನ್ಯಗಳನ್ನ ಬುಧವಾರನೇ ನೆನೆಸ್ಕೊತಾ ಇದ್ದೀನಿ. ಸೊ ಸಿರಿಧಾನ್ಯಗಳು ನೋಡಿದ್ರಲ್ವಾ, ಇಷ್ಟನ್ನು ತೊಗೊಂಡಿದ್ದೀನಿ. ಇನ್ನೂ ನಮಗೆ ಕಡಲೆಕಾಳು ಈ ಥರ ಮೊಳಕೆ ಕಟ್ಟಿದ್ದೆಲ್ಲ ಹಾಕಿ ಕೂಡ ಮಾಡ್ಕೊಬೋದು. ಸೊ ನನ್ನ ಹತ್ರ ಏನೇನು ಕಾಳು ಇತ್ತು ಅದನ್ನೆಲ್ಲ ಹಾಕಿ ಇವಾಗ ಎಲ್ಲ ನೆನೆಸ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಕಾಳುಗಳಿಗಿಂತ ಒಂದು ಸ್ವಲ್ಪ ರೈಸನ್ನು ಜಾಸ್ತಿ ತೊಗೊಂಡಿದ್ದೀನಿ. ಸೊ ಇದಿಷ್ಟು ಇವಾಗ ನೆ ಚೆನ್ನಾಗಿ ತೊಳೆದು ಒಂದು ಮೂರು ಸಲ ಇವಾಗ ಮತ್ತೆ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಆಮೇಲೆ ಒಂದು ಸಂಜೆ ಒಂದು ಐದು ಗಂಟೆಗೆ ಅವಲಕ್ಕಿ ಕೂಡ ನೆನೆಸ್ಕೊಂಡು ವಾಶ್ ಮಾಡಿ ಚೆನ್ನಾಗಿ ನೆನೆಸಿ ಅದಾದಮೇಲೆ ರುಬ್ಕೊಳ್ಳಿ. ನಾನು ಆ ವಿಡಿಯೋನ ಶೂಟ್ ಮಾಡೋದು ಮರ್ತುಬಿಟ್ಟಿದ್ದೆ, ಸಾರಿ. ಸೊ ಅವಲಕ್ಕಿ ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ, ಜೊತೆಗೆ ಸಾಫ್ಟಾಗಿ ಬರುತ್ತೆ. ಅಡುಗೆ ಸೋಡಾ ಹಾಕೋ ನೆಸೆಸಿಟಿ ಇರಲ್ಲ ಅವಲಕ್ಕಿ ಹಾಕೋದ್ರಿಂದ. ಹಾಗಾಗಿ ಕೆಲವರು ಅನ್ನ ಕೂಡ ಹಾಕ್ತಾರೆ, ನಾನು ಹಾಕೋದಿಲ್ಲ. ಯಾಕೆ ಅಂತಂದರೆ ನನ್ನ ಹಸ್ಬೆಂಡ್ಗೆ ಅವ್ರಿಗೆ ಲೂಸ್ ಮೋಷನ್ ಆಗಿಬಿಡುತ್ತೆ ರೈಸ್ ಯಾ ರೈಸನ್ನು ಹಾಕೋದ್ರಿಂದ. ಸೊ ಹಾಗಾಗಿ ಅವ್ರಿಗೆ ಹೆವಿ ಗ್ಯಾಸ್ಟ್ರಿಕ್, ಅದು ಫುಲ್ಲು ಪರ್ಮೆಂಟೇಷನ್ ಜಾಸ್ತಿ ಬಂದುಬಿಡುತ್ತೆ ರೈಸ್ ಹಾಕೋದ್ರಿಂದ. ಹಾಗಾಗಿ ನಾನು ಯಾವುದೇ ರೀತಿ ಅಡುಗೆ ಸೋಡಾ ಮತ್ತು ಅನ್ನ ಈ ಥರ ಎಲ್ಲ ಹಾಕಲ್ಲ, ಅವಲಕ್ಕಿನ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ನೋಡ್ತಾ ಇರ್ಬೋದು, ಬರೀ ಉಪ್ಪನ್ನು ಹಾಕಿ ನಾನು ರುಬ್ಬಿ ರಾತ್ರಿ ಚೆನ್ನಾಗಿ ಅದನ್ನು ಏನು ರೌಂಡ್ ರೌಂಡಾಗಿ ಕುಲ್ಕಿ ಆಮೇಲೆ ನಾನು ಪ್ಲೇಟ್ನ ಮುಚ್ಚಿಟ್ಟಿದ್ದೆ. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪರ್ಮೆಂಟೇಷನ್ ಆಗಿದೆ ಅಂತ. ಬರೀ ಒಂದು ಉಪ್ಪೊಂದು ಹಾಕಿದ್ದೆ ಅಷ್ಟೇ ಅಲ್ವಾ, ನೀವೇ ಲೈವಾಗಿ ನೋಡಿದ್ದೀರ. ಸೊ ಈ ಥರ ಪರ್ಮೆಂಟೇಷನ್ ಚೆನ್ನಾಗಿ ಉಬ್ಬಿ ಬಂದಿತ್ತು. ನೆಕ್ಸ್ಟ್ ಇವಾಗ ನಾನು ಒಂದು ಸೊ ಇವಾಗ ಮಿಲೆಟ್ ದೋಸೆಗೆ ನಾನು ಇಲ್ಲಿ ಒಂದು ಸಾಗು ಅಥವಾ ಪಲ್ಯ ಏನಾದರೂ ಅಂದ್ಕೋಬೋದು. ದೋಸೆಗೆ ಚಟ್ನಿ ಮತ್ತು ಸಾಗು ಎರಡೂ ಮಾಡಿದ್ದೆ. ಇದು ನನಗೆ ದೊಡ್ಡಪ್ಪನ ಮಗಳು ಹೇಳ್ಕೊಟ್ಟಿದ್ದು, ಅವತ್ತು ವೀಡಿಯೋ ಮಾಡಿಕೊಟ್ಟಿದ್ಲಲ್ಲ ಸುವರ್ಣ ಅಂತ ಅಂದ್ಬಿಟ್ಟು ಅವಳು ಹೇಳ್ಕೊಟ್ಟಿದ್ದು. ಮನೇಲಿ ತರಕಾರಿ ಇಲ್ಲದೆ ಇರುವಾಗ ಒಂದೆರಡು ಈರುಳ್ಳಿ, ಟೊಮೆಟೊ, ಆಲೂಗಡ್ಡೆ ಒಂದು ಇತ್ತು ಅಂತಂದರೆ ಹೋಟೆಲ್ ಸ್ಟೈಲ್ ಸಾಗು ಟೇಸ್ಟಿಯಾಗಿ ಮಾಡ್ಕೊಬೋದು. ಅದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಕುಕ್ಕರ್ ಇಟ್ಕೊಂಡಿದ್ದೆ. ಕುಕ್ಕರ್ಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಾದಮೇಲೆ ಒಂದು ದೊಡ್ಡದು ಈರುಳ್ಳಿ ಹಾಕ್ಕೊಂಡಿದ್ದೆ. ಅದಾದಮೇಲೆ ಒಂದು ದೊಡ್ಡದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಆಮೇಲೆ ಬದನೆಕಾಯಿ, ಆಲೂಗಡ್ಡೆ ಎರಡನ್ನೂ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡಿದ್ನಲ್ಲ ಅದು ಕೂಡ ಹಾಕ್ಕೊತಾ ಇದ್ದೀನಿ. ಬದನೆಕಾಯಿ ಇಲ್ಲ ಅಂದರೂ ಕೂಡ ಆಲೂಗಡ್ಡೆ, ಟೊಮೆಟೊ, ಈರುಳ್ಳಿ ಇವೆರಡರ ಮೂರರಲ್ಲೂ ಮಾಡ್ಬೋದು. ಎಲ್ಲರ ಮನೇಲೂ ಆಲೂಗಡ್ಡೆ, ಟೊಮೆಟೊ, ಸೊ ಈರುಳ್ಳಿ ಇದ್ದೇ ಇರುತ್ತಲ್ವಾ. ಸೊ ಈ ಥರ ಒಂದೊಳ್ಳೆ ಪಲ್ಯ ಮಾಡಿಕೊಂಡು ದೋಸೆ ಒಟ್ಟಿಗೆ ಅಥವಾ ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಆಲೂಗಡ್ಡೆ ಮತ್ತು ಬದನೆಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲನೂ ಒಂದು ಟ್ವೆಂಟಿ ಪರ್ಸೆಂಟ್ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೆ. ಈಗ ದ ನಾನು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ ಒಂದೂವರೆ ಸ್ಪೂನಷ್ಟು. ಆಮೇಲೆ ಈ ಪೌಡ್ರ್ ಏನಂತಂದರೆ ಕಡಲೆಕಾಯಿ ಬೀಜ ಒಂದು ಐದಾರು ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಬೀಜ ಹುರ್ಕೊಂಡು ಸಿಪ್ಪೆ ತೆಗೆದು ಆಮೇಲೆ ಹುರ್ಗಡ್ಲೆ, ಕಡಲೆಕಾಯಿ ಬೀಜ, ಒಣಕೊಬ್ಬರಿ ಒಣಕೊಬ್ಬರಿ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡು ತುರಿದಿರೋದು. ಸೊ ಆ ಮೂರನ್ನು ಪೌಡ್ರ್ ಮಾಡಿಕೊಂಡು ನಾನು ಹಾಕ್ಕೊಂಡಿದ್ದೀನಿ. ಸೊ ಕಡಲೆಕಾಯಿ ಬೀಜ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು. ಹಾಗೆ ಕಡಲೆ ಕೂಡ ಅಷ್ಟೇ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು, ಆಮೇಲೆ ಒಣಕೊಬ್ಬರಿ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡು ಪೌಡ್ರ್ ಮಾಡಿ ನುಣ್ಣಗೆ ಸೊ ಹಾಕಿ, ಅದಾದಮೇಲೆ ಒಂದು ಒಂದೂವರೆ ಗ್ಲಾಸಷ್ಟು ನೀರು ಹಾಕಿ ಉಪ್ಪು ಹಾಕಿ ಸೊ ಎರಡು ವಿಸಿಲ್ ಮಾಡಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಯಮ್ಮಿ ಆಗಿತ್ತು. ಲಾಸ್ಟಿಗೆ ಸ್ವಲ್ಪ ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಒಳ್ಳೆ ಟೇಸ್ಟಿಯಾಗಿರೋಂಥ ಸಾಗು ಅಥವಾ ಪಲ್ಯ ಯಾವುದಾದ್ರೂ ಅಂದ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಅವತ್ತು ಇನ್ನೂ ಖಾರಕ್ಕೆ ನಾವು ಖಾರಕ್ಕೆ ನಮಗೇನಾದರೂ ಸ್ಪೈಸಿ ಏನಾದರೂ ತಿಂತೀವಿ ಅನ್ನೋದಾದರೆ ಒಂದು ಎರಡು ಮೂರು ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡ್ರೆ ಸ್ಪೈಸಿನೆಸ್ ಇನ್ನೂ ಚೆನ್ನಾಗಿರುತ್ತೆ. ನಾನು ಅವತ್ತು ಅದು ಹಸಿರು ಮೆಣಸಿನ್ಕಾಯಿ ಕಟ್ ಮಾಡೋದು ಮರ್ತುಬಿಟ್ಟಿದ್ದೆ. ಸೊ ಅದು ನಾನು ಇದು ಫಸ್ಟ್ ಟೈಮ್ ಅಲ್ವಾ ಮಾಡಿದ್ದು, ನೆಕ್ಸ್ಟ್ ಟೈಮ್ ನಾನು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊತೀನಿ. ಸೊ ಅಸಿಡಿಟಿ ಇರೋರು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳೋದು ಬೇಡ, ಸಾಂಬಾರು ಪುಡಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಸಾಂಬಾರು ಪುಡಿ ಕೆಲವ್ರು ಮಾಡ್ಕೊಳ್ಳಲ್ಲ, ಅಂಥವ್ರು ಧನಿಯಾ ಪುಡಿ, ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇವಾಗ ನಾನು ದೋಸೆನ ಮಾಡ್ಕೊತಾ ಇದ್ದೀನಿ. ಮಿಲೆಟ್ ದೋಸೆಗೆ ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೀನಿ, ಗಟ್ಟಿಯಾಗಿ ಏನೂ ಮಾಡ್ಕೊಂಡಿಲ್ಲ, ಸ್ವಲ್ಪ ಹಾರ್ಡಾಗಿರುತ್ತೇನೋ ಅಂತ. ಆಮೇಲೆ ನಮ್ಮನೇಲಿ ಕ್ರಿಸ್ಪಿಯಾಗಿ ತಿನ್ನಲ್ಲ, ಮಾಡಿ ಹಾಟ್ ಬಾಕ್ಸ್ಗೆ ಹಾಕಿ ಸಾಫ್ಟ್ ಆದಮೇಲೆ ತಿನ್ನೋದು. ಸೊ ಇವಾಗ ಅವ್ರು ಮೂರು ಜನ ತಿನ್ನೋದಕ್ಕೆ ನಾನು ಹಾಟ್ ಬಾಕ್ಸ್ಗೆ ದೋಸೆ ಮಾಡಿ ಹಾಕ್ತೀನಿ. ಆಮೇಲೆ ನಾನು ಸ್ನಾನ ಮುಗಿಸ್ಕೊಂಬಂದು ಆಮೇಲೆ ನಾನು ಒಂದು ಮೂರು ದೋಸೆ ಮಾಡಿ ಹಾಟ್ ಬಾಕ್ಸ್ಗೆ ಹಾಕಿ ಆಮೇಲೆ ದೇವ್ರ ಪೂಜೆ ಮಾಡಿ ಆಮೇಲೆ ತಿಂತೀನಿ. ನನಗೂ ಕೂಡ ಅಷ್ಟೇ ಸಾಫ್ಟಾಗಿರ್ಬೇಕು ದೋಸೆ, ಸ್ವಲ್ಪ ಕ್ರಿಸ್ಪಿನೆಸ್ಸು ಮಸಾಲೆ ದೋಸೆ ಆ ಥರ ತಿನ್ಬೋದು, ಆದರೆ ಈ ಥರ ಸೆಟ್ ದೋಸೆ ಥರ ಇರುತ್ತಲ್ವ ಅದು ಇಷ್ಟ ಆಗಲ್ಲ. ಮತ್ತು ಮನೆ ಫುಡ್ ಮನೆ ಫುಡ್ ಥರನೇ ಇದ್ದರೆ ಇಷ್ಟ ಆಗುತ್ತೆ. ನಾನು ಮನೇಲಿ ಯಾವಾಗಲೂ ದೋಸೆನ ಸಾಫ್ಟಾಗೇ ಮಾಡೋದು, ಸ್ವಲ್ಪ ಹಾರ್ಡಾಗಿತ್ತಂದರೆ ನಮ್ಮ ಮನೇಲಿ ಅವತ್ತು ದೋಸೆ ತಿನ್ನಲ್ಲ, ಅದಕ್ಕೋಸ್ಕರ ಸೊ ಈ ಥರ ತೆಳುವಾಗಿ ಮಾಡಿರ್ತೀನಿ. ಸೊ ಮಾಮೂಲಿ ರೈಸಲ್ಲಿ ದೋಸೆ ಏನಾದರೂ ಮಾಡ್ತು ಅಂತಂದರೆ ಸೆಟ್ ದೋಸೆ ಥರ ದಪ್ಪದಾಗೆ ಹಾಕ್ತೀನಿ. ಈ ಥರ ಮಿಲ್ಲೆಟ್ ದೋಸೆ ಎಲ್ಲ ಸ್ವಲ್ಪ ತೆಳುವಾಗಿ ಹಾಕ್ತೀನಿ. ನಾನು ಇಷ್ಟು ದಿನ ಮಿಲೆಟ್ ದೋಸೆ ಬ್ಯಾಟರ್ನ ಹೊರಗಡೆ ತರಿಸ್ಕೊತಾ ಇದ್ದೆ, ಸುಮ್ಮನೆ ನಾವು ನೋಡಿರಲ್ಲ ಏನಿಲ್ಲ, ಹೈಜಿನೆಸ್ ಇರುತ್ತೋ ಇಲ್ವೋ ಅಂಥೇಳಿ ಮನೇಲೇ ರೆಡಿ ಮಾಡ್ಕೊತೀನಿ. ಆಮೇಲೆ ಒಂದೇ ದಿನಕ್ಕೆ ನಾನು ಹಿಟ್ಟನ್ನು ಖಾಲಿ ಮಾಡಿಬಿಡ್ತೀನಿ, ಸ್ಟೋರ್ ಮಾಡ್ಕೊಳಕ್ಕೆ ಹೋಗಲ್ಲ. ಅದು ದೋಸೆ ದೋಸೆ ಹಿಟ್ಟನ್ನು ಇಡ್ಲಿದಾದರೂ ಆಗಿರ್ಬೋದು ಅಥವಾ ದೋಸೆದಾದರೂ ಆಗಿರ್ಬೋದು ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಖಾಲಿ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಯಾವುದನ್ನು ಸ್ಟೋರ್ ಮಾಡೋಕ್ಕೆ ಹೋಗಲ್ಲ, ನಮ್ಮ ಮನೇಲಿ ತಿನ್ನೋದಿಲ್ಲ. ಮೊದಲೇ ಅದರಲ್ಲಿ ಅಸಿಡಿಟಿ ಜಾಸ್ತಿ ಇರುತ್ತೆ ದೋಸೆ, ಅದೇನೋ ಪರ್ಮೆಂಟೇಷನ್ ಬಂದಿ ಹುಳಿ ಬಂದಿರುತ್ತಲ್ವ, ನಮ್ಮನೇಲಿ ಆಗೋದೇ ಇಲ್ಲ, ಅಸಿಡಿಟಿ ಜಾಸ್ತಿ ಆಗುತ್ತೆ. ಅದಕ್ಕೆ ಅವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿರ್ತೀನಿ. ದೋಸೆ ಹಿಟ್ಟಾಗಿರ್ಬೋದು, ಇಡ್ಲಿ ಹಿಟ್ಟಾಗಿರ್ಬೋದು. ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟರು ಕೂಡ ಅದು ನಾನು ಮಾಡೋಕ್ಕೆ ಹೋಗಲ್ಲ. ಸೊ ಆಮೇಲೆ ಬಿಸಾಕಬೇಕಾಗುತ್ತೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊತೀನಿ. ನೆಕ್ಸ್ಟು ಈಗ ಎಲ್ಲ ಟಿಫನ್ ಎಲ್ಲ ಕೊಟ್ಟು ಅವರಿಗೆ ಸೊ ಕಡಲೆಕಾಯಿ ಚಟ್ನಿ ಕೂಡ ಮಾಡಿದ್ದೆ ನಾನು. ಯಾವಾಗಲೂ ದೋಸೆಗೆ ಮಿಸ್ ಮಾಡೋದಿಲ್ಲ ಕಡಲೆಕಾಯಿ ಚಟ್ನಿ ಮಾಡೋದು. ಸೊ ನಮ್ಮನೇಲಿ ಅದು ಫೇವ್ರೇಟ್ ನಮ್ಮ ಮನೆಯವ್ರಿಗೆ. ಹಾಗಾಗಿ ಈಗ ಪೂಜೆ ಸ್ನಾನ ಕೂಡ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ.
ಮಾಡಿ.
ಹಾಂ.
ಏನಮ್ಮ, ನನ್ನ ವಯಸ್ಸು ಎಂಬತ್ತು ವರ್ಷ ಆಗಿದೆ. ಸ್ವತಂತ್ರ ಬಂದು ಮುಟ್ಟಿ ಹುಟ್ಟಿರೋ ನಲ್ವತ್ತ್ಮೂರರಲ್ಲಿ
ಮೂವತ್ತೆಂಟು ನಲ್ಲ ನಲ್ವತ್ತೆರಡು ವರ್ಷ ದೊಡ್ಡವರು ಅವ್ರು ನಿಮಗೆ.
ಹ್ಞೂ.
ನಲ್ವತ್ತ್ಮೂರರಲ್ಲಿ ಹುಟ್ಟಿರೋನು ಬ್ರಿಟಿಷರ ಕಾಲದಲ್ಲಿ. ಸ್ವತಂತ್ರ ಬಂದಿದ್ದು ನಲ್ವತ್ತು.
ಯಾಕೆ ಹುಡುಕ್ತಾ ಇದ್ರಿ ಅವ್ರು? ಲೆಕ್ಚರರ್ನ ಏನು ಹುಡುಕ್ತಾ ಇದ್ರಿ ಇವಾಗ?
ಯಾವಾಗ
ಇವಾಗ ಹುಡುಕ್ತಾ ಇದ್ರಲ್ಲ ಯಾರೋ ಲೆಕ್ಚರರ್ ಅಂತ.
ಒಬ್ಬರು ದಯಾನಂದ್ಗೆ customer, Dayananda Sagar college college ಲೆಕ್ಚರ್ಗೆ ಹೋಗ್ತಾರೆ.
Dayanand. ಹಾಂ
ಸೇಮ್ ಟು ಸೇಮ್ ನಿಮ್ಮ ಥರನೇ ಇದ್ದಿದ್ದು, ಹೆಲ್ಮೆಟ್ ಹಾಕ್ಕೊಂಡಿದ್ರು.
ನಿಮ್ಮಿದ್ದಂಗೆ ಇದ್ರು, ಅದರಿಂದ ನಾನು ಕೇಳಿದ್ದು.
ನಮ್ಮ ಹತ್ರ ಸೋಷಿಯಲ್ ಮಾತಾಡ್ತಾರೆ.
ಇಲ್ಲಿಗೆ ಬಂದಿದ್ರು ಅವರೇ ಅಂದ್ಕೊಂಡೆ ನಾನು.
ಹಾಂ, ಹೌದು.
ವಾರ ವಾರ ನಮ್ಮ ಹತ್ರ ಬಂದು ಹಾರ ತೊಗೊಂಡು ಹೋಗ್ತಾರೆ.
ಹಾಂ ಹಾಂ, ಓನರ.
ನಾನು ಜನರಲಾಗಿ ಮಾತಾಡ್ತೀನಿ, ಏನು ಹೋಗು ಬಾ ಹಿಂಗೆ ಮಾತಾಡ್ತೀನಿ ನಾನು.
ಹಾಂ ಹಾಂ.
ಆಮೇಲೆ ಸರಿ ಆಯ್ತು ಬರ್ತೀನಿ ಅಂತ ಬಾಯ್ ಅಂತ ಹೋಗ್ಬಿಟ್ಟು ಹೆಲ್ಮೆಟ್ ಬಿಸ್ತಿಲ್ಲ ಹೋದ್ರು.
ಹ್ಞೂ
ಅವ್ರು ವೈಟ್ ಗಾಡಿ, ಕ್ಯೂಬ್ I cube ಎಲೆಕ್ಟ್ರಿಕ್ ಗಾಡಿ
ಹ್ಞೂ. ಹಾಂ
ಅಯ್ಯಮ್ಮ ನೀವೇ.
ಹೋದ್ರಲ್ಲ, ವೈಟ್ ಗಾಡಿ ಅವ್ರಿಗೆ ಕನ್ಫ್ಯೂಸ್ ಆಗಿದೆ, ಅವರೇ ಬಂದಿರೋದು ಅಂತ ಕೇಳ್ತಾ ಇರೋದು ನಿಮ್ಗೆ.
ಹಾಂ,
ಹಾಂ,
ಹೌದಾ?
ಲೆಕ್ಚರರ್ ಅವರು.
ಹ್ಞೂ
ನಾನು ಅದೇ ಲೆಕ್ಚರರ್ ಅಂದರೆ B E lecturer M tech lecturer ಅಂತ ಕೇಳೋಣ ಅಂತ ಅಂದೆ.
ಹ್ಞೂ. ಇವಾಗ ಫೈನಲಿ ನಾನು ಡಾಕ್ಟ್ರ್ ಆಗ್ಬೇಕಾಯ್ತು, ಇಲ್ಲ I A S ಆಯಪ್ಪ.
ಆಗ್ಬಿಡಮ್ಮ, ಸ್ಟೆಥೋಸ್ಕೋಪ್ ತಂದು ಕೊಟ್ಬಿಡ್ತೀನಿ,
ಆಗಬೇಕು ಅಂದರೆ ಅದೃಷ್ಟ ಇಲ್ಲ,
ಅದೃಷ್ಟ ಇಲ್ಲ.
ತಂದ್ಕೊಡ್ಲಾ?
ಅದೃಷ್ಟ ಇಲ್ಲ.
ಹ್ಞೂ ಹ್ಞೂ.
ಇದ್ದಿದ್ರೆ ಆಗ್ತಾ ಇದ್ದೆ, ಅದೃಷ್ಟ ಬರ್ದಿಲ್ಲ ಹಣೆ ಬರೆ.
ಒಂದು ಸ್ಟೆಥೋಸ್ಕೋಪು ಒಂದು ವೈಟ್ ಕೋಟ್ ತಂದ್ಕೊಡ್ಲಾ?
ತಂದ್ಕೊಡಿ, ಹಾಕೊಳಕ್ಕೇನಂತೆ ಅಲ್ವಾ ಅಂಕಲ್?
ನಾನು ತಂದು ಕೊಡ್ತೀನಿ.
ಮನೆ ಕೆಲಸ ಮಾಡ್ಕೊಂಡು ಅದನ್ನ ಹಾಕೊಂಡು ಓಡಾಡೋದು.
ಬೇಡಮ್ಮ, ಅವೆಲ್ಲ ಮಾಡಬಾರ್ದು.
ಸ್ಟೆಥೋಸ್ಕೋಪು
ಹ್ಞೂ, ಅದನ್ನೇ ಹೇಳ್ತಾ ಇರೋದು, ಅದನ್ನ ಹಾಕೊಂಡು.
ಫೋಟೋ ತಗೊಂಡು ಫೋಟೋ ತಗೊಂಡು ಡಾಕ್ಟರ್.
ಹಾಂ.
ಕೆಲವು.
ನಾನು ನಾಲ್ಕು ಗಂಟೆಗೆ ಎಲ್ಲ ದೀಪ ತಣ್ಣಗಾದ್ಮೇಲೆ ತೊಳೆಯೋದಕ್ಕೆ ಎಲ್ಲನೂ ಕಳಶ ಎಲ್ಲನೂ ಅಡುಗೆ ಮನೆಗೆ ತಂದಿಟ್ಟು ಅದಾದಮೇಲೆ ಗ್ರಂಥಿಗೆ ಅಂಗಡಿಗೆ ಹೋದೆ. ಒಂದು ಸ್ವಲ್ಪ ಬಾಳೆಹಣ್ಣು ಮತ್ತು ಈ ಬಟ್ಲಡಿಕೆ ಇವೆಲ್ಲ ಬೇಕಾಗಿತ್ತಲ್ವ, ಮತ್ತು ಏನು ಬಿಡಿ ಹೂವು ಎಲ್ಲ ಬೇಕಾಗಿತ್ತು. ಹಾಗಾಗಿ ಸೊ ಗ್ರಂಥಿಗೆ ಅಂಗಡಿ ಹತ್ರ ಹೋದಾಗ ಒಬ್ಬ ಅಂಕಲು ನನ್ನನ್ನು ನೋಡಿಬಿಟ್ಟು ಯಾರೋ ಲೆಕ್ಚರರ್ನ ಮೀಟ್ ಮಾಡಬೇಕಾಗಿತ್ತಂತೆ. ಸೊ ನೀವು ಲೆಕ್ಚರರ ಮೇಡಮ್ ಅಂತೆಲ್ಲ ಕೇಳ್ತಿದ್ರು. ಇಲ್ಲ ಅಂಕಲ್ ಅಂತ ನಾನು ಈ ಲೆಕ್ಚರರ್ ಅಲ್ಲ ಅಂತ ಹೇಳ್ದೆ. ಅವರು ನಿಮ್ಮ ಥರನೇ ಇದ್ದರು ಕಣಮ್ಮ, ಅದಕ್ಕೋಸ್ಕರ ಕೇಳಿದೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಹಾಗೆ ಲೆಕ್ಚರರ್ ಥರ ಇದ್ದೀನಾ ಅಂತ ನಿಮಗೆ ಅನಿಸುತ್ತಾ ಅಂತಂದೆ. ಹೌದು ಮೇಡಮ್, ನೀವು ಯಾರೋ ಒಂಥರ ನೋಡೋದಕ್ಕೆ ಡಾಕ್ಟ್ರು ಅಥವಾ I A S officer ಅನ್ನೋ ಥರ ಇದ್ದೀರಾ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ನೋಡೋಕ್ಕೆ ಅನಿಸುತ್ತೆ, ಆದರೆ ನಿಮಗೆ ಪಾಪ ಅದೃಷ್ಟ ಇಲ್ಲ ಅಂತೇಳಿ ಹೇಳ್ತಾಯಿದ್ರು. ಆಮೇಲೆ ಪದ್ಮನಾಭ ನಗರದಲ್ಲಿ ಇದ್ದಾಗಲೂ ಅಷ್ಟೇ, ನನ್ನ ಮಗಳು ಸ್ಕೂಲಿಗೆ ಕರ್ಕೊಂಬರಕ್ಕೆ ಹೋಗ್ತಾ ಇದ್ನಲ್ಲ, ಅಲ್ಲಿ I hospital ಇತ್ತು. ನಾನು ಕರ್ಕೊಂಬರೋಕ್ಕೆ ಅಂತೇಳಿ ಹೋಗಿ ಗಾಡಿ ಮೇಲೆ ಕೂತಿತ್ತಿದ್ನಲ್ಲ, ಬಂದು ಬಂದು ಮೇಡಮ್ ನೀವು ಡಾಕ್ಟ್ರಾ, ಮೇಡಮ್ ನೀವು ಡಾಕ್ಟ್ರಾ ಅಂತ ಎಷ್ಟೊಂದು ಜನ ಹೀಗೆ ಕೇಳ್ತಿರ್ತಾರೆ. ಯಾ ನೀವು ಜಾಬ್ ಮಾಡ್ತೀರಾ ಅಥವಾ ಈ ಥರ ಸಮ್ಟೈಮ್ಸ್ ಹಿಂಗೆ ಹೊರಗಡೆ ಹೋದಾಗ ಹಂಗೆ ಹಿಂಗೆ ಅಂತಿರ್ತಾರೆ. ನನ್ಗೆ ಅನಿಸುತ್ತೆ, ನನ್ನನ್ನು ನೋಡಿದ್ರೆ ಆ ಥರ ಅನಿಸುತ್ತಾ ಇವ್ರುಗಳಿಗೆ ಅಂತ ಅಂದ್ಬಿಟ್ಟು. ಅಂದರೆ ನನ್ನನ್ನು ನಾನು ಕೊಚ್ಕೊತ ಇಲ್ಲ. ಸೊ ಈ ಥರ ಕೇಳ್ತಾ ಇರ್ತಾರೆ ಹೊರ್ಗಡೆಯವರೆಲ್ಲ, ಜಾಬ್ ಮಾಡ್ತೀರಾ, ಈ ಡಾಕ್ಟ್ರಾ ನೀವು, ಲೆಕ್ಚರರಾ, ಈ ಥರ ಎಲ್ಲೋದ್ರೂ ಏನಾದ್ರು ಒಬ್ರು ಏನಾದ್ರು ಕೇಳ್ತಾ ಇರ್ತಾರೆ. ನಾನಿಲ್ಲ, ಹೋಮ್ ಮೇಕರ್ ನಾನು ಅಂತೆಲ್ಲ ಹೇಳ್ತಿರ್ತೀನಿ. ಸೊ ನೋಡೋಕ್ಕೆ ಆ ಥರ ಅನಿಸುತ್ತೆ, ಅದಕ್ಕೋಸ್ಕರ ಕೇಳ್ತೀವಿ, ಬೇಜಾರು ಮಾಡ್ಕೋಬೇಡಿ ಅಂತಾರೆ. It's okay, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಬರ್ತಿರ್ತೀನಿ ನಾನು. ಸೊ ಆಮೇಲೆ ನಾನು ಆದಷ್ಟು ಆ ತಾತನ ನೋಡ್ತಾಯಿದ್ರೆ ನಮ್ಮ ಅಜ್ಜಿನೇ ನೋಡ್ದಂಗೆ ಅನ್ನಿಸ್ತಾಯಿತ್ತು. ಕಣ್ಣು ನೋಡಿದ್ರೆ ಹಂಗೆ ಅನ್ನಿಸ್ತಾಯಿತ್ತು, ನಮ್ಮ ಅಜ್ಜಿ ಕಣ್ಣು ನೋಡ್ದಂಗೆ. ನಮ್ಮ ಅಜ್ಜಿದು ಅಷ್ಟೇ ಆ ಥರ ಪುಟ್ಟ ಪುಟಾಣಿ ಕಣ್ಣು. ಸೊ ಆದಷ್ಟು ನಾನು ಇವಾಗ ಊರಿಗೆ ಹೋದರೂ ಕೂಡ ಅಷ್ಟೇ, ನಮ್ಮ ಮನೆ ಹತ್ರ ಆಲ್ಮೋಸ್ಟು ಎಂಬತ್ತೈದು ಎಂಬತ್ತೈದು ತೊಂಬತ್ತು ವರ್ಷದವರು ಇದ್ದಾರೆ. ಆಮೇಲೆ ಅಜ್ಜಿನೂ ಅಷ್ಟೇ. ನಾ ಆದಷ್ಟು ವಯಸ್ಸಾದವ್ರ ಜೊತೆನೇ ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ. ಈ ಏಜಲ್ಲಿರೋರ ಹತ್ರ ಕೂತ್ಕೊಂಡು ಮಾತಾಡೋಕೆ ಹೋಗಲ್ಲ ಜಾಸ್ತಿ. ಏಜ್ ಆದವ್ರ ಹತ್ರನೇ ಮೊನ್ನೆ ಎಲ್ಲ ಹನ್ನೊಂದು ಗಂಟೆ, ಹನ್ನೊಂದುವರೆ, ಹನ್ನೆರಡು ಗಂಟೆವರೆಗೂ ಕೂತ್ಕೊಂಡು ಮಾತಾಡ್ತಿರ್ತೀವಿ. ಆಗಿನ ಕಾಲದಲ್ಲಿ ಹೇಗಿರ್ತಿತ್ತು ಲೈಫ್ ಸ್ಟೈಲು, ಹಾಗೆ ಯಾವುದಾದ್ರೂ ಒಂದು ಸ್ಯಾಕ್ರಿಫೈಸ್ ಮಾಡಬೇಕಂತಂದರೆ ಆಗಿನ ಕಾಲದವ್ರ ಮಾತುಗಳು ಕೇಳಿದ್ರೆ ನಾವು ನಮಗೂ ಕೂಡ ಒಂದು ಇನ್ಸ್ ಅವರಿಂದ ನಾವು ಒಂದು ಇನ್ಸ್ಪೈರ್ ಆಗ್ತೀವಿ. ಯಾವುದಾದ್ರೂ ಅವಾಗಿನ ಅವಾಗ ಅವಾಗೆಲ್ಲ ಎಷ್ಟು ಕಷ್ಟ ಇರ್ತಿತ್ತು, ಎಲ್ಲದು ಎಲ್ಲದು ಈಸಿಯಾಗಿ ಸಿಗ್ತಾ ಇರಲಿಲ್ಲ. ಸೊ ಆ ಥರ ಎಲ್ಲದಕ್ಕೂ ಸ್ಯಾಕ್ರಿಫೈಸ್ ಮಾಡ್ಕೊಂಡು ಜೀವನ ಮಾಡಬೇಕು ಅಂತ ನಾನು ಅವರಿಂದ, ದೊಡ್ಡವರಿಂದ ಕಲ್ತ್ಕೊತೀನಿ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು. ನೆಕ್ಸ್ಟು ಗ್ರಂಥಿಗೆ ಅಂಗಡಿಯಿಂದ ಬಂದ ತಕ್ಷಣ ಸೊ ನಾಲ್ಕು ಗಂಟೆ ಆಗಿತ್ತು. ಆಮೇಲೆ ಇದು ಅಮ್ಮ ಕಳಿಸ್ಕೊಟ್ಟಿದ್ರಲ್ಲ ಕಜ್ಜಾಯದ ಹಿಟ್ಟು, ಅದು ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತೇಳಿ ಒಂದೊಂದು ದಿನ ಎಷ್ಟು ಕೆಲಸಗಳು ಮಾಡ್ಕೊತೀನಿ, ಒಂದೊಂದು ದಿನ ಅಷ್ಟು ಕೆಲಸಗಳು ಆಗೋದಿಲ್ಲ. ಸೊ ಆದ ಕೆಲಸಗಳು ಮಾಡ್ಕೊಳಕ್ಕೆ ಮೂಡಿದ್ದ ದಿನ ಚೆನ್ನಾಗಿ ಕೆಲಸಗಳು ಮಾಡ್ಕೊಂಡು ಆಮೇಲೆ ರೆಸ್ಟ್ ಮಾಡ್ಕೊತೀನಿ. ನೆಕ್ಸ್ಟು ಅದು ಅಮ್ಮ ಕಳಿಸ್ಕೊಟ್ಟಿದ್ದ ಕಜ್ಜಾಯದ ಹಿಟ್ಟು ಎಲ್ಲ ಕಜ್ಜಾಯ ಮಾಡಿಟ್ಟು ಅದಾದಮೇಲೆ ದೇವರು ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ದೇವ್ರ ಫೋಟೋಸ್ ಎಲ್ಲ ಒರೆಸಿ ಅದಾದಮೇಲೆ ಇಲ್ಲಿ ಸೊ ಒಂದು ಆರು ಗಂಟೆ ಆಯಿತು, ಆರು ಆರೂವರೆ ಆಗಿತ್ತು. ಆಮೇಲೆ ನಾನು ಇಲ್ಲಿ ದೇವ್ರ ಸಾಮಾನು ಕೂಡ ಬೆಳಕೊಂಡು ಆಮೇಲೆ ಅಡುಗೆ ಕೂಡ ಮಾಡ್ಕೊತಾ ಇದ್ದೀನಿ ಒಟ್ಟೊಟ್ಟಿಗೆ. ಆ ಕಡೆ ಬೇಳೆ ಬೇಯೋದಕ್ಕೆ ಹಾಕಿದ್ದೆ, ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು. ಸೊಪ್ಪು ಊರಿಂದ ತಂದಿದ್ದಿತ್ತು, ಚಿಲ್ಕರ್ವೆ ಸೊಪ್ಪು, ಅದನ್ನೇ ಬಸ್ಸಾರು ಮಾಡಿಬಿಡೋಣ ಅಂತೇಳಿ. ಸೊ ಇವಾಗ ದೇವ್ರ ಸಾಮಾನೆಲ್ಲ ಫಸ್ಟು ನೀರಲ್ಲಿ ತೊಳ್ಕೊತೀನಿ. ಆ ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಟಿರ್ತೀವಲ್ಲ, ತೊಳೆಯುವಾಗ ಫುಲ್ಲು ಇದಾಗ್ಬಿಡುತ್ತೆ, ಗಲೀಜಾಗ್ಬಿಡುತ್ತೆ ಅಂತೇಳಿ ಫಸ್ಟ್ ಏನು ಅರಿಶಿನ ಕುಂಕುಮ ಎಲ್ಲ ಇಟ್ಟಿರೋದನ್ನೆಲ್ಲ ತೊಳ್ಕೊಂಡು ಅದಾದಮೇಲೆ ಈಗ ಉಜ್ಕೊತಾ ಇದ್ದೀನಿ. ನಾನಿಲ್ಲಿ ಟೂತ್ ಪೌಡರು ಮತ್ತು ವಿಮ್ ಜೆಲ್ಲು, ಅದಾದಮೇಲೆ ಇದು ಸಬ್ಬಿನ ಮೂರನ್ನ ಹಾಕ್ಕೊಂಡು ಸೊ ಉಜ್ಕೊತಾ ಇದ್ದೀನಿ.
ಸೊ ಇದು ಒಂದು ಸ್ವಲ್ಪ ಜಿಡ್ಡು ಏನಾದರೂ ಇತ್ತು ಅಂತಂದರೆ ತೊಳೆಯುವಾಗ ಜಿಡ್ಡು ಜಿಡ್ಡು ಅನಿಸುತ್ತಲ್ವ, ಅದಕ್ಕೆ ವಿಮ್ ಜೆಲ್ ಕೂಡ ಹಾಕ್ಕೊತೀನಿ. ಆಮೇಲೆ ಒಳಗಡೆ ಚೆಂಬು ಸ್ವಲ್ಪ ಲೈಟಾಗಿ ಕಪ್ಪಾಗಿದೆ, ಸ್ವಲ್ಪ ಹಾರ್ಡ್ ವಾಟ್ರ್ ಅಲ್ವಾ ನಮ್ಮದು, ಕಾವೇರಿ ಬಿಡ್ತಾನೇ ಇಲ್ಲ ಸಮ್ಮರ್ ಸ್ಟಾರ್ಟ್ ಆದಾಗಿಂದ. ಏನೋ ವಾರಕ್ಕೆ ಒಂದು ಸಲನೋ ಹದಿನೈದು ದಿನಕ್ಕೆ ಒಂದು, ಹದಿನೈದು ದಿನಕ್ಕೆ ಒಂದು ಸಲನೋ ಇಲ್ಲ ಎರಡು ಸಲ ಅಷ್ಟೇ ಬಿಡ್ತಾ ಇರೋದು. ಸ್ವಲ್ಪ ನಮ್ಮದು ಇದು ನೀರು ಹಾರ್ಡ್ ವಾಟ್ರ್ ಇರೋದ್ರಿಂದ ಒಳಗಡೆ ಕಪ್ಪಾಗುತ್ತೆ, ಅದು ಡಿಸೈನ್ ಬೇರೆ ಇದೆಯಲ್ವ ಅದಕ್ಕೋಸ್ಕರ. ಆಮೇಲೆ ಲಿಕ್ವಿಡ್ ತಂದು ಹಾಕಿ ಕ್ಲೀನ್ ಮಾಡ್ಬೋದು, ಅದರಲ್ಲಿ ಕೆಮಿಕಲ್ ಏನಾದರೂ ಇರುತ್ತೆ, ಸೊ ಬೆಳ್ಳಿ ಸುಮ್ಮನೆ ಸೌದೋಗ್ಬಿಡುತ್ತೆ ಅಂತ ನಾನು ಲಿಕ್ವಿಡೆಲ್ಲ ಏನೂ ಹಾಕಲ್ಲ. ಟೂತ್ ಪೌಡ್ರು, ವಿಮ್ ಜೆಲ್ಲು, ಸಬೀನಾ ಈ ಮೂರನ್ನು ಹಾಕಿ ಚೆನ್ನಾಗಿ ಉಜ್ಜಿಬಿಟ್ರೆ ಹದಿನೈದು ದಿನ ಏನಾಗಲ್ಲ, ಅಷ್ಟು ನೀಟಾಗಿರುತ್ತೆ. ಸೊ ಈಗ ಅದನ್ನೇ ಹಾಕಿ ಉಜ್ಕೊತಾ ಇದ್ದೀನಿ ಎಲ್ಲ ನಾನು. ಶುಕ್ರವಾರ ಪೂಜೆಗೆ ನಾವು ಹಿಂದಿನ ದಿನವೇ ಇದೆಲ್ಲ ರೆಡಿ ಮಾಡಿಕೊಂಡ್ರೆ ನಮಗೆ ಶುಕ್ರವಾರದ ಪೂಜೆ, ಬ್ರಾಹ್ಮಿ ಮುಹೂರ್ತದ ಪೂಜೆ ಆಗಿರ್ಬೋದು, ಅರ್ಲಿ ಮಾರ್ನಿಂಗ್ ಬೇಗ ಪೂಜೆ ಎಲ್ಲ ಒಂದು ಎಂಟೂವರೆ ಒಂಬತ್ತು ಗಂಟೆ ಒಳಗಡೆ ಮಾಡ್ಕೊಬೇಕಂತಂದರೆ ಗುರುವಾರನೇ ಎಲ್ಲ ಈ ರೀತಿಯಾಗಿ ರೆಡಿ ಮಾಡಿಕೊಂಡ್ರೆ ಪೂಜೆ ಆಗೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ಸಂಜೆ ಇವೆಲ್ಲ ಮಾಡಿಕೊಂಡು ಶುಕ್ರವಾರ ಏನು ದೇವ್ರ ಸಾಮಾನೆಲ್ಲ ತೊಳ್ಕೊಬಾರ್ದಲ್ವ, ಕಳಶನ ತೆಗಿಲೇಬಾರ್ದು, ಅದಕ್ಕೋಸ್ಕರ ಗುರುವಾರನೇ ಆದಷ್ಟು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಬೇಕು. ಹಾಗೆ ಹಿತ್ತಾಳೆ ಉಜ್ಜೋದಕ್ಕೆ ಇಲ್ಲಿ ಊದ್ಗಡ್ಡಿ ಚುಚ್ತೀವಲ್ಲ, ಆ ಪ್ಲೇಟ್ಗೆ ನಾನು ಹುಣ್ಸೆಹಣ್ಣನ್ನು ನೆನೆ ಹಾಕ್ಕೊಂಡಿದ್ದೀನಿ. ಇನ್ನು ಬೇರೆ ಪ್ಲೇಟ್ಗಳು ಇನ್ನೆಲ್ಲ ಏನಕ್ಕೆ ಅದನ್ನು ತೊಳಿಬೇಕಲ್ವ, ಹಾಗೆ ತಟ್ಟೆ ಥರ ಇದೆ ಅಂತೇಳಿ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಹುಣ್ಸೆಹಣ್ಣು ಹಾಕಿ ನೆನೆ ಹಾಕಿದ್ದೀನಿ. ಸೊ ಆವಾಗ ಹುಣ್ಸೆಹಣ್ಣನ್ನು ನೆನೆ ಹಾಕ್ಕೊಂಡ್ರೆ ಉಜ್ಜೋದಕ್ಕೆ ಈಸಿ ಆಗುತ್ತೆ. ಅದೇ ಡ್ರೈ ಹುಣ್ಸೆಹಣ್ಣಲ್ಲಿ ಏನಾದರೂ ಉಜ್ಜೋಕ್ಕೆ ಹೋದರೆ ಅಷ್ಟು ಹುಳಿ ಬಿಟ್ಕೊಳ್ಳಲ್ಲ, ಅದಕ್ಕೆ ನೆನೆ ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ಇದು ಡಿಸೈನ್ ಇದೆಯಲ್ವ ಚೆಂಬು, ಅದು ಒಳಗಡೆ ಕಾ ಏನು ಡಿಸೈನ್ದು ಗೆರೆ ಇರುತ್ತಲ್ವ ಅಲ್ಲೆಲ್ಲ ಕಪ್ಪಾಗಿರುತ್ತೆ ಅಂತೇಳಿ ಒಂದು ಟೂತ್ ಬ್ರಷ್ ತೊಗೊಂಡು ಎಲ್ಲ ಉಜ್ತೀನಿ. ಒಳಗಡೆನೂ ಅಷ್ಟೇ ಎಷ್ಟಾಗುತ್ತೋ ಅಷ್ಟು ಉಜ್ತೀನಿ. ಆಮೇಲೆ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ವ, ಆವಾಗ ಬೇಕಾದ್ರೆ ಲಿಕ್ವಿಡ್ ಹಾಕಿ ಉಜ್ಜಿದ್ರೆ ಆಯಿತು ಅಂತೇಳಿ ಟೂತ್ ಬ್ರಷಲ್ಲಿ ತಗೊಂಡು ಆ ಡಿಸೈನ್ಗಳಲ್ಲೆಲ್ಲ ಉಜ್ಕೊತೀನಿ, ಎಷ್ಟಾಗುತ್ತೋ ಅಷ್ಟು ಎಲ್ಲ ಬ ಗಲೀಜು ಬಿಟ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಹಬ್ಬಗಳು ಬಂದಾಗ ಒಂದು ವಾ ವರ್ಷಕ್ಕೆ ಒಂದು ಎರಡು ಸಲ ಬೇಕಾದ್ರೆ ಲಿಕ್ವಿಡ್ ಹಾಕಿ ಉಜ್ಕೊಂಡ್ರೆ ಆಯಿತು ಅಂತೇಳಿ ಸೊ ಉಜ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಕಾಮಾಕ್ಷಿ ಅಮ್ಮನ ದೀಪನೂ ಅಷ್ಟೇ, ಅದು ಗೆರೆ ಗೆರೆ ಎಲ್ಲ ಇರುತ್ತಲ್ವ, ಅದಕ್ಕೂ ಕೂಡ ಟೂತ್ ಬ್ರಷ್ ಹಾಕಿ ಉಜ್ಜಿದ್ರೆ ನೀಟಾಗಿ ಬೆಳ್ಳಗಾಗುತ್ತೆ. ನೆಕ್ಸ್ಟು ಒಬ್ಬರು ಬಿಜಾಪುರದಿಂದ ರೇಣುಕಾ ಅಂತೇಳಿ ಕಮೆಂಟ್ನ ಮಾಡಿದರು, ನನ್ನ ಮಗನಿಗೆ ಇವಾಗ ಸೆಕೆಂಡ್ ಪಿ ಯು ಆಗಿದೆ, ಅಗ್ರಿಕಲ್ಚರ್ ಮಾಡಿಸ್ಬೋದಾ ನಿಮ್ಮ ಹಸ್ಬೆಂಡ್ನ ಕೇಳಿ ಸಿಸ್ ಅಂತೇಳಿ ಕಮೆಂಟ್ನ ಮಾಡಿದ್ವಿ. ಸೊ ನಾನು ಕೂಡ ಅವ್ರನ್ನ ಕೇಳಿದೆ, ಅಗ್ರಿಕಲ್ಚರು ಮಾಡಿಸ್ಬೋದು, ಆದರೆ ಅವ್ರ ಮಕ್ಳಿಗೆ ಏನು ಇಷ್ಟ ಅದನ್ನು ಓದ್ಸೋಕ್ಕೆ ಹೇಳು, ಅದೇ ಇಷ್ಟ ಅಂತಂದರೆ ಮಾಡಿಸಿ, ಮಾಡಿಸಿದಾದಮೇಲೆ ಅಗ್ರಿಕಲ್ಚರ್ ಓದಿಸಿದಾದ್ಮೇಲೆ I A S I A S ಅಥವಾ I P S ಓದಿಸಿದ್ರೆ ಒಳ್ಳೆಯದು ಅಂತೇಳಿ ಹೇಳ್ತಾಯಿದ್ರು.
ತುಂಬ ವ್ಯಾಲ್ಯೂ ಇದೆ ಅಗ್ರಿಕಲ್ಚರ್ ಓದೋದ್ರಿಂದ. ಅದನ್ನು ಅಗ್ರಿಕಲ್ಚರ್ ಮಾಡಿ I A S I P S ಏನಾದ್ರು ಮಾಡ್ತೀನಿ ಅಂದರೆ ಅಗ್ರಿಕಲ್ಚರ್ಗೆ ಹೋಗಿ ಹೋಗೋಕ್ಕೆ ಹೇಳು. ಸೊ ಇಲ್ಲ ಅಂತಂದರೆ ಬೇರೆ ಏನಾದರೂ ಅವ್ರಿಗೇನು ಇಷ್ಟ ಅದನ್ನು ಮಾಡ್ಸೋಕ್ಕೆ ಹೇಳು. ಇಷ್ಟು ಹೇಳ್ಬೋದು, ನಾನು ಅಡ್ವೈಸರ್ ಅಲ್ಲ, ಇಷ್ಟೇ ಇಷ್ಟು ಹೇಳ್ಬೋದು ಅಂತ ಹೇಳ್ತಾಯಿದ್ರು ಅಷ್ಟೇ ಅವರು. ಸೊ ನಿಮ್ಮ ಮಕ್ಕಳನ್ನ ಕೇಳಿ ನಿಮ್ಗೆ ಯಾವ್ದು ಸೂಕ್ತ ಅನಿಸುತ್ತೋ ಅದನ್ನು ಓದಿಸಿ. ಸೊ ನನ್ನ ಮಗನಿಗೂ ಅಷ್ಟೇ ಅಗ್ರಿಕಲ್ಚರ್ ಓದಬೇಕ ಓದ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಅದು ಆಗಲ್ಲ, ಹುಡುಗರ ಕೈಯಲ್ಲಿ, ಗಂಡು ಹುಡುಗರ ಕೈಯಲ್ಲಿ ಓದೋದಾಗಲ್ಲ ಅಂತ ನಾವಿಬ್ಬರು ಡಿಸೈಡ್ ಮಾಡಿದ್ದೀವಿ. ಹುಡುಗಿರಷ್ಟು ಸ್ಕೋರ್ ಮಾಡೋಕ್ಕಾಗಲ್ಲ. ನಾವು ನನ್ನ ಮಗನಿಗೆ ಅಗ್ರಿಕಲ್ಚರ್ ಮಾಡಿಸಿ I A S I P S ಏನಾದ್ರು ಮಾಡಿಸ್ಬೇಕಂತ ಇತ್ತು. ಆದರೆ ಅಷ್ಟೊಂದು ಇವ್ರ ಕೈಯಲ್ಲಿ ಓದೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಬೇರೆ ಏನಾದರೂ ನೋಡೋಣ ಅಂಥೇಳಿ ನಾವು ಟ್ರೈ ಮಾಡ್ತಾಯಿದ್ದೀವಿ. ಸೊ ನೆಕ್ಸ್ಟ್ ಇವಾಗ ದೇವ್ರ ಸಾಮಾನೆಲ್ಲ ಬೆಳ್ಕೊಂಡು ಅದಾದಮೇಲೆ ಒಂದು ಬಟ್ಟೆ ತೊಗೊಂಡು ಬ ದೇವ್ರ ಸಾಮಾನು ಒರೆಸ್ಕೊಳ್ಳೋಕ್ಕೆ ಒಂದು ಬೇರೆ ಟವಲ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಇವಾಗ ಒರೆಸ್ಕೊತಾ ಇದ್ದೀನಿ. ತೊಳೆದಿದ್ದ ತಕ್ಷಣ ಒರೆಸಿಟ್ಕೊಂಬಿಟ್ರೆ ಪಳಪಳ ಅಂತ ಹೊಳಿತವೆ, ಯಾವುದೇ ಒಂದು ರೀತಿ ಕಲೆ ಇರೋದಿಲ್ಲ. ಹಾಗಾಗಿ ಎಲ್ಲ ಇವಾಗ ಒರೆಸಿ ಇಟ್ಕೊತಾ ಇದ್ದೀನಿ. ಸೊ ಆದಷ್ಟು ಸು ಶು ಗುರುವಾರನೇ ಎಲ್ಲ ಸ್ವಲ್ಪ ಕಷ್ಟಪಟ್ಟು ಎಲ್ಲ ಕೆಲಸ ಮಾಡಿಕೊಂಡ್ರೆ ಶುಕ್ರವಾರ ಬೇಗನೆ ಆಗೋಗ್ಬಿಡುತ್ತೆ. ಶುಕ್ರವಾರ ಗೊತ್ತಲ್ವ ಎಷ್ಟು ಕೆಲಸಗಳಿರುತ್ತೆ ಅಂತ ಅಂದ್ಬಿಟ್ಟು. ಆವತ್ತಿನ ದಿನ ಏನಾದರೂ ತೊಳ್ಕೊಂಡು ಇವೆಲ್ಲ ಪೂಜೆ ಗೀಜೆ ಮಾಡೋಕ್ಕೋಯ್ತು ಅಂತಂದರೆ ರಾತ್ರಿನೇ ಆಗೋಗ್ಬಿಡುತ್ತೆ ಮನೆ ಕೆಲಸಗಳ ಜೊತೆ. ನೈಟೇ ಎಲ್ಲ ತೊಳೆದಿದ್ದಾದಮೇಲೆ ಗಂಧ ಅರಿಶಿನ ಕುಂಕುಮ ಇಟ್ಕೊಂಬಿಡ್ತೀನಿ. ಕೆಲವೊಂದು ಟೈಮ್ ಏನಾದ್ರು ಹೊರ್ಗಡೆ ಏನಾದ್ರು ಕೆಲಸ ಇತ್ತು, ಟಯರ್ಡ್ ಆಗಿತ್ತು ಅಂತಂದರೆ ಶುಕ್ರವಾರ ಬೆಳಗ್ಗೆನೇ ಎಲ್ಲ ಗಂಧ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ಕೊತೀನಿ. ಆದಷ್ಟು ನೈಟೇ ಎಲ್ಲ ರೆಡಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಪೂಜೆ ನಾವು ಅಂದ್ಕೊಂಡಿದ್ದ ಟೈಮ್ಗೆ ಮಾಡ್ಬೋದು. ಸೊ ಹಾಗಾಗಿ ನನಗೆ ಟೈಮ್ ಏನಾದರೂ ಸು ಅಂದರೆ ಮಾಡೋಕ್ಕೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಆವಾಗಲೇ ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿ ದೇವ್ರ ಮನೇಲಿ ಇಟ್ಟು ಈ ಕಡೆ ದೇವ್ರ ಸಾಮಾನೆಲ್ಲ ಬೆಳ್ಕೊತಾನೆ ಅಡುಗೆ ಕೂಡ ಮಾಡ್ತಾಯಿದ್ದೆ. ಸೊ ಮ ಬಸ್ಸಾರೆಲ್ಲ ಏನು ಇದು ಈ ಬೇಳೆ ಎಲ್ಲ ಬೆಂದಿತ್ತು ಸೊಪ್ಪಿಂದೆಲ್ಲ, ಅದಕ್ಕೆ ಒಗ್ಗರಣೆ ಎಲ್ಲ ಮಾಡಬೇಕು. ಸೊ ಹಾಗೆ ಮುದ್ದೆ ಅನ್ನ ಮತ್ತು ಸಾರು ಎಲ್ಲನೂ ಮಾಡ್ಕೊತ ಸೊ ಈ ದೇವ್ರ ಸಾಮಾನು ಕೂಡ ಬೆಳ್ಕೊಂಡೆ. ಅಡುಗೆ ಮನೆಯಲ್ಲೇ ಇರ್ತೀವಲ್ಲ, ಹಾಗೆ ನೋಡಿಕೊಂಡು ಇವು ಕೂಡ ತೊಳ್ದಂಗೆ ಆಗುತ್ತೆ ಅಂತೇಳಿ ನಾನು ತೊಳ್ಕೊಂಡೆ. ಸೊ ಎಲ್ಲನೂ ಒರೆಸಿಟ್ಟೆ. ಅದು ಊಟ ಎಲ್ಲ ಆದಮೇಲೆ ಮತ್ತೆ ದೇವ್ರಿಗೆ ಅದು ಗಂಧ ಅರಿಶಿನ ಕುಂಕುಮ ಇಟ್ಟು ಇನ್ನು ದೇವ್ರ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿರ್ತೀನಲ್ಲ, ತೊಗೊಂಡೋಗಿ ಈ ದೇವರು ಪೂಜಾ ಐಟಮ್ಸ್ ಏನಿದೆ ಅದ್ರ ಜಾಗಕ್ಕೆ ಅದನ್ನು ಇಟ್ಟು ಸೊ ಹಾಗೆ ಹೋಗಿ ನೈಟು ನಿದ್ದೆ ಮಾಡೋಂಥದ್ದು.
ನೆಕ್ಸ್ಟ್ ಇಲ್ಲಿ ಸಾಂಬಾರಿಗೆ ನಾನು ಬಸ್ಸಾರು ಮಾಡೋದಕ್ಕೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಅದಾದಮೇಲೆ ಈರುಳ್ಳಿ ಮತ್ತು ಕರಿಬೇವು ಹಾಕಿ ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ ಬಸ್ಸಾರಿಗೆ. ಅವತ್ತೇ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಕೆಲಸಗಳು ಜಾಸ್ತಿ ಇರುತ್ತೆ, ಬಸ್ಸಾರು ಮಾಡಬೇಕಂದ್ರೂ ಕೆಲಸ ಜಾಸ್ತಿ ಅನಿಸುತ್ತಲ್ವ. ಸೊ ಮತ್ತಿನ್ನು ಸೊಪ್ಪು ಕೊಳ್ತೋದ್ರೆ ಆಮೇಲೆ ಯಾಕೆ ಬೇಕು ಅಂತೇಳಿ ಅವತ್ತು ಗುರುವಾರ ಮಾಡಿದೆ. ಸೊ ಮಧ್ಯಾಹ್ನನೇ ಮಾಡ್ಬೋದಾಗಿತ್ತು, ಸ್ವಲ್ಪ ನನಗೆ ಟಯರ್ಡ್ ಅನಿಸ್ತಿತ್ತು, ಸ್ವಲ್ಪ ಸೆಕೆ ಅನಿಸ್ತಾಯಿತ್ತು. ಹಾಗಾಗಿ ಮಧ್ಯಾಹ್ನ ಸುಮ್ಮನೆ ರೆಸ್ಟ್ ಮಾಡಿಬಿಟ್ಟೆ, ಏನು ಸಾರು ಮಾಡಿದೆ. ರಾತ್ರಿ ಕೆಲಸಗಳು ಮಾಡುವಾಗ ಈ ಕಡೆ ಅಡುಗೆನೂ ಮಾಡ್ಕೋಬೇಕು, ಈ ಕಡೆ ಕೆಲಸನೂ ಮಾಡ್ಕೋಬೇಕು, ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ ಬಸ್ಸಾರು ಅವತ್ತು. ಏನು ಗುರುವಾರ ದೇವ್ರ ಸಾಮಾನು ಅದೆಲ್ಲ ಬೆಳಗೋದೆಲ್ಲ ಇರುತ್ತಲ್ವ, ಸೊ ಅವತ್ತು ಮಾಡಬಾರ್ದು ಅಂತ ಅನಿಸುತ್ತೆ. ನಾನು ಸೊಪ್ಪಿದ್ದಿದ್ದರಿಂದ ಸೊ ಮಾಡಿದ್ದಷ್ಟೇ. ನೆಕ್ಸ್ಟ್ ಹಾಗೆ ಸೊಪ್ಪಿಗೆ ಒಗ್ಗರಣೆ ಕೂಡ ಮಾಡ್ತಾಯಿದ್ದೀನಿ ಇಲ್ಲಿ, ಚಿಲ್ಕರ್ವೆ ಸೊಪ್ಪನ್ನ. ಸೊ ಚಿಲ್ಕರ್ವೆ ಸೊಪ್ಪು ಪರ್ಸ್ನಲಿ ನಂಗೆ ತುಂಬ ಇಷ್ಟ ಆಗುತ್ತೆ. ಅದ್ರದ್ದು ಪಲ್ಯ ಆಗಿರ್ಬೋದು, ಈ ಥರ ಬಸ್ಸಾರು ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಮುದ್ದೆ ಕೂಡ ಕುದೀತಾ ಇದೆ, ಆಮೇಲೆ ಇಲ್ಲಿ ರೈಸ್ ಕೂಡ ಆಗಿದೆ. ಸೊ ನೆಕ್ಸ್ಟು ಇವಾಗ ತಟ್ಟೆಗೆ ಬಡಿಸ್ಕೊಂಡಿದ್ದೀನಿ ಸೊಪ್ಪು ಮತ್ತು ಬಸ್ಸಾರು. ನೆಕ್ಸ್ಟ್ ಊಟ ಎಲ್ಲ ಮುಗಿಸಿ ಹಾಗೆ ಒಂದು ಐದು ಹತ್ತು ನಿಮಿಷ ಕೂತ್ಕೊಂಡು ಅದಾದಮೇಲೆ ಇವಾಗ ಪಾತ್ರೆ ಕೂಡ ತೊಳಿತಾ ಇದ್ದೀನಿ. ಮಧ್ಯಾಹ್ನದ ಪಾತ್ರೆನೂ ಹಾಗೇ ಇತ್ತು. ಮನ್ಸಿಗೆ ಏನಾದರೂ ಸ್ವಲ್ಪ ಮಾಡೋಕ್ಕೆ ಬೇಸರ ಅಂತ ಅನಿಸಿದ್ರೆ ಹಾಗೆ ಬಿಟ್ಬಿಡ್ತೀನಿ. ಸೊ ರಾತ್ರಿಗೆಲ್ಲ ತೊಳೆದಿಟ್ಬಿಡ್ತೀನಿ. ಸೊ ರಾತ್ರಿಗಂತೂ ಕಂಪಲ್ಸರಿ ತೊಳಿತೀನಿ, ಯಾವತ್ತೋ ಒಂದಿನ ಸಮ್ಟೈಮ್ಸ್ ಮಾಡಲ್ಲ ಅಷ್ಟೇ. ಸೊ ಈಗ ದೇವ್ರ ಸಾಮ್ ಸಾಮಾನೆಲ್ಲ ತೊಳೆದಿಟ್ಟು ಅದು ಅಡುಗೆ ಎಲ್ಲ ಮಾಡಿ ಅದಾದಮೇಲೆ ಈಗ ಪಾತ್ರೆ ಎಲ್ಲ ತೊಳೆದು ಗ್ಯಾಸೆಲ್ಲ ಸ್ಲ್ಯಾಬು ಮತ್ತು ಸ್ಟೌ ಎಲ್ಲ ಒರೆಸಿದ್ದೀನಿ. ಹಾಗೇ ಆ ಬಗ್ಗೆ ಇದು ಸ್ಟೌ ಬಗ್ಗೆ ಕೇಳ್ತಾಯಿದ್ರಿ, ಇದನ್ನು ಹಾಕ್ಸಿದ್ರೆ ಒಳ್ಳೆಯದು ಅಥವಾ ಚೆನ್ನಾಗಿರುತ್ತೋ ಚೆನ್ನಾಗಿರಲ್ಲ ಅಂತ. ಇದ್ರ ಬಗ್ಗೆ ನಾನು ಆ ವಿ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಇವಾಗ ಕಿಚನ್ನು ಕೂಡ ಎಲ್ಲ ಕ್ಲೀನ್ ಆಯಿತು. ಸೊ ರಂಗೋಲಿ ಕೂಡ ಹಾಕ್ಕೊಂಡಿದ್ದೀನಿ ಶುಕ್ರವಾರ ಪೂಜೆಗೆ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಮತ್ತು ಕುಂಕುಮ ಹೂವು ಎಲ್ಲ ಇಟ್ಟು ಬೆಳಗ್ಗೆ ಪೂಜೆ ಮಾಡಿ ದೇವ್ರಿಗೆ ಪೂಜೆ ಮಾಡೋಂಥದ್ದು. ಇವಾಗ ದೇ ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಈಗ ದೇವ್ರ ಮನೇಲಿ ಜೋಡಿಸ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ನನ್ನ ಗು ಗುರುವಾರದ ದಿನಚರಿ ಆಗಿತ್ತು ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಏನಾದರೂ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.